ಮಣಿಪುರ ಸಂಘರ್ಷಕ್ಕೆ ಇವತ್ತಿಗೆ ಒಂದು ವರ್ಷ ತುಂಬಿದೆ. ಒಂದು ವರ್ಷ ಕಳೆದರೂ ಕೂಡ ಇನ್ನೂ ಆ ಹರುಷ ಅದು ಎಂದಿನ ಸಹಜ ಸ್ಥಿತಿಗೆ ಮಣಿಪುರ ಬಂದೇ ಇಲ್ಲ. ಮಣಿಪುರದಲ್ಲ ಸಂತೋಷ ನಾವು ಕಾಣೋಕ್ಕಾಗ್ತಾ ಇಲ್ಲ. ಒಂದು ವರ್ಷ ಕಳೆದರೂ ಕೂಡ ಎಷ್ಟೋ ಕಡೆಗಳಲ್ಲಿ ಮೈತೇಯಿ ಕುಕಿ ಕೆಲವರು ಮದುವೆ ಕೂಡ ಆಗಿದ್ದಾರೆ, ಅನೇಕರು ಗರ್ಭಿಣಿಯರು ಕೂಡ ಓಡ್ ಹೋಗೋ ಪರಿಸ್ಥಿತಿ ಬಂತು. ಇನ್ನೆಲ್ಲೋ ಹೋಗಿ ಅವರು ಮಕ್ಕಳಿಗೆ ಜನ್ಮ ಕೂಡ ಕೊಟ್ಟಿದ್ದಾರೆ. ಕೆಲವು ಕಡೆಯಲ್ಲಿ ಗಂಡ ಒಂದು ಕಡೆ, ಹೆಂಡತಿ ಒಂದು ಕಡೆ ಆಗಿದ್ದಾರೆ. ಈ ಕಡೆ ಅವರು ಆ ಕಡೆ ಹೋಗೋ ಹಾಗಿಲ್ಲ, ಆ ಕಡೆ ಅವರು ಈ ಕಡೆ ಬರೋ ಹಾಗಿಲ್ಲ. ಇದರ ನಡುವೆ ಕುಕಿ ಮೈತೇಯಿ ಸಮುದಾಯಗಳಿಗೆ ಸಂಕಷ್ಟ ಮಾತ್ರ ಹೇಳತೀರದಾಗಿದೆ. ಮೇ 3ನೇ ತಾರೀಕು ಉಂಟಾಗಿದ್ದ ಜನಾಂಗೀಯ ಸಂಘರ್ಷ ಇದು ಹೋದ ವರ್ಷ. ಘರ್ಷಣೆಯಲ್ಲಿ ತಮ್ಮವರನ್ನ ಕಳೆದುಕೊಂಡಂಥವರ ರೋದನೆ ಮುಗಿಲು ಮುಟ್ತಾ ಇದೆ. ಮದುವೆಯಾದರೂ ಒಟ್ಟಿಗೆ ಬದುಕೋಕೆ ಆಗದಂಥ ದುಸ್ಥಿತಿ ಕೂಡ ಬಂದಿದೆ. ಸಾವಿರಾರು ಮಕ್ಕಳಿಗೆ ಅವರ ಪೋಷಕರು ಎಲ್ಲೆಲ್ಲಿ ಓಡಿ ಹೋಗಿ ಎಲ್ಲೆಲ್ಲಿ ಅವಿತ್ಕೊಂಡಿದ್ದಾರೋ ಅದೇ ಗೊತ್ತಿಲ್ಲ ಅವರಿಗೆ. ಎಲ್ಲಿ ಹೋಗೋದು? ಗಲಾಟೆ ಆಗಿ ಹೋಯಿತು, ಊರೂರಿಗೆ ಬೆಂಕಿ ಹಚ್ಚಿದ್ರು, ಮಹಿಳೆಯರ ಬೆತ್ತಲೆ ಮೆರವಣಿಗೆಗಳಾಯಿತು, ಕಂಡು ಕಂಡ ಕಡೆ ಕೊಡ್ಲಿ, ಮಚ್ಚು, ಕುಡಲು ಎಲ್ಲ ಕುಡುಗೋಲು ಎಲ್ಲದರಿಂದ ಹೊಡೆದು ಸಾಯಿಸಿದ್ರು. ಮಹಿಳೆಯರ ಮಾನಭಂಗಗಳಾಯಿತು. ಯಾರು ಯಾರನ್ನು ಬೇಕಾದರೂ ಸಾಯಿಸಬಹುದು ಎನ್ನುವಂಥ ಒಂದು ಅರಾಜಕತೆ ಮಣಿಪುರದಲ್ಲಿ. ಇದನ್ನು ರಕ್ಷಣೆ ಮಾಡೋಕ್ಕೆ ಯಾರೂ ಇರಲಿಲ್ಲ ಅಲ್ಲಿ. ಸಾವಿರಾರು ಮಕ್ಕಳಿಗೆ ತಮ್ಮ ತಮ್ಮ ತಂದೆ ತಾಯಿನ ಕಾಣೋದೇ ಅಪರೂಪ ಆಗಿಬಿಟ್ಟಿದೆ. ಒಡೆದಂಥ ಮನಸ್ಸುಗಳು ಒಂದಾಗೋ ಕಾಲ ಯಾವಾಗ ಅಂತ ಒಂದು ಪ್ರಶ್ನೆ ಕೂಡ ಇಲ್ಲಿದೆ. ಮಣಿಪುರ ಸಂಘರ್ಷದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಅದೇನೋ ವಿಶ್ವದ ನಾಯಕ ಅಂತೆಲ್ಲ ಬಿರುದನ್ನು ಕೊಟ್ಕೊಂಡು ಕೆಲವರು ಮಾತನಾಡ್ತಾ ಇರ್ತಾರೆ. ನಾವು ಅಂದರೆ ಭದ್ರತೆ, ಭದ್ರತೆ ಅಂದರೆ ನಾವು, ದೇಶದ ರಕ್ಷಣೆ ಅಂದರೆ ನಾವು ಅಂತ ಹೇಳ್ತಿರ್ತಾರೆ. ಇವರದ್ದೇ ಪಕ್ಷದ ಆಳ್ವಿಕೆ ಅಲ್ಲಿದ್ದು ಒಂದು ವರ್ಷ ಆಯಿತು ಗಲಭೆಗಳಾಗಿ ಈ ಪರಿಸ್ಥಿತಿಯಲ್ಲಿದೆ. ಯಾಕೆ ಮೌನ ವಹಿಸಿದ್ದಾರೆ ಅಂತ ಹೇಳಿ congress ನಾಯಕರು ಮಾತಾಡ್ತಾ ಇದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಲ್ಲಿಕಾರ್ಜುನ ಖರ್ಗೆ ಅವರು ಟ್ವೀಟ್ ಮಾಡಿದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಅವರು ಮಾತನಾಡಿದ್ದಾರೆ. ಮಣಿಪುರ ಘಟನೆಯನ್ನು ನೆನಪಿಸಿ ಪೋಸ್ಟ್ ಮಾಡಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ. ಮಣಿಪುರದಲ್ಲಿ ಮಾನವೀಯತೆ ನಲುಗಿ ರಾಜ್ಯನೇ ಇಬ್ಬಾಗ ಆಗಿಬಿಟ್ಟಿದೆ. ಕನಿಕರವಿಲ್ಲದಂತಹ ಪ್ರಧಾನಿ ಈ ಗಡಿ ರಾಜ್ಯಕ್ಕೆ ಇನ್ನೂ ಕೂಡ ಕಾಲಿಟ್ಟಿಲ್ವಲ್ಲ, ಅಲ್ಲಿ ಹೋದೆ ಇಲ್ಲಿ ಹೋದೆ, ಯುದ್ಧ ನಿಲ್ಲಿಸ್ಬಿಟ್ಟೆ, ಇದೆಲ್ಲ ಮಾತಾಡ್ತಾರೆ ಇವರು. ಇಷ್ಟೊಂದು ಪವರ್ಫುಲ್ ಪರ್ಸನ್ ನಮ್ಮದೇ ದೇಶದ ಒಂದು ಮಣಿಪುರ ಭಾಗಕ್ಕೆ ಯಾಕೆ ಕಾಲಿಟ್ಟಿಲ್ಲ? ಅಸಂಖ್ಯಾತ ಜೀವಗಳ ಬಗ್ಗೆ ಮೋದಿಗೆ ಸಹಾನುಭೂತಿ ಅನ್ನೋದೇ ಇಲ್ಲ, ಕರುಣೆ ಇಲ್ಲ, ಕನಿಕರ ಇಲ್ಲ ಇವರಿಗೆ. ಮಣಿಪುರ ಜನರ ನೋವು ಅದು ಭಾರತೀಯರ ನೋವು, ಸಂಕಟ ಆಗಿರುತ್ತೆ. ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧವಾಗಿ ಮಲ್ಲಿಕಾರ್ಜುನ ಖರ್ಗೆ ಈ ಥರ ವಾಗ್ದಾಳಿ ಮಾಡಿದ್ದಾರೆ. ಏನಾಯಿತು ಅಂತ ನೋಡಿದ್ರೆ ನೋಡಿ, ಬುಡಕಟ್ಟು ಮತ್ತು ಬುಡಕಟ್ಟೇತರ ಸಮುದಾಯಗಳ ಸಂಘರ್ಷ ಇದು. STಯಲ್ಲಿ ಮೀಸಲಾತಿ ಸಿಗೋ ವಿಚಾರ. ಮಣಿಪುರವನ್ನು ಭೌಗೋಳಿಕವಾಗಿ ಗುಡ್ಡಗಾಡು ಮತ್ತು ಕಣಿವೆ ಪ್ರದೇಶಗಳು ಅಂತ ಡಿವೈಡ್ ಮಾಡಲಾಗುತ್ತೆ. 90% ಗುಡ್ಡಗಾಡು ಪ್ರದೇಶಗಳು ನಾಗಾ ಮತ್ತು ಕುಕಿ ಜನಾಂಗದವರ ನೆಲೆ ಸ್ಥಾನ ಆಗಿರ್ತವೆಲ್ಲವೂ ಕೂಡ. ಕಣಿವೆ ಪ್ರದೇಶ, ಗುಡ್ಡದ ಮೇಲೆ ಕುಕಿಗಳು ಬದುಕ್ತಾರೆ. ಈ ಕಣಿವೆ ಇರ್ತವಲ್ಲ, ಈ ಕಾಲುವೆ, ನಮ್ಮ ಕಡೆ ಸಣ್ಣ ಸಣ್ಣ ಕಾಲುವೆ ಅಂತೀವಲ್ಲ, ಅಥವಾ ದೊಡ್ಡ ದೊಡ್ಡ ಕಣಿವೆಗಳ ದೊಡ್ಡ ದೊಡ್ಡ ಕಾಲುವೆ ರೀತಿಯಲ್ಲಿ ಇರ್ತವೆ ಬೆಟ್ಟ ಗುಡ್ಡಗಳ ನಡುವೆ. ಇಂಥ ಪ್ರದೇಶಗಳಲ್ಲಿ ಏನು ಮಾಡ್ತಾರೆ, ಮೈತೇಯಿ ಸಮುದಾಯ ವಾಸ ಮಾಡ್ತಾರೆ. ಬೆಟ್ಟದ ಮೇಲೆ ಕುಕಿಗಳು ಮತ್ತು ನಾಗಾಗಳು, ಬೆಟ್ಟದ ಕೆಳಗಡೆ ಆ ಕಣಿವೆ ಪ್ರದೇಶಗಳಲ್ಲಿ ಇರ್ತಾವಲ್ವ, ಈ ರೀತಿ ಹರ್ಕೊಂಡು ಹೋಗುತ್ತಲ್ಲ ನೀರು, ಆ ರೀತಿ ಒಂದು ಕಾಲುವೆ ಅಂತ ಪ್ರದೇಶಗಳಲ್ಲಿ ಮೈತೇಯಿ ಸಮುದಾಯ ವಾಸ ಮಾಡ್ತಾರೆ. 10% ಭೂಪ್ರದೇಶದಲ್ಲಿ ಮೈತೇಯಿ ಸಮುದಾಯ ವಾಸ ಮಾಡ್ತಾ ಇದ್ದಾರೆ. ಮಣಿಪುರ ರಾಜ್ಯದ 10% ಆಫ್ the land ಅವರು ಮೈತೇಯಿಯವರು ಅಲ್ಲಿ ವಾಸ ಮಾಡ್ತಾ ಇದ್ದಾರೆ. ಈಗ ಮೈತೇಯಿ ಸಮುದಾಯ ಗುಡ್ಡಗಾಡು ಪ್ರದೇಶದಲ್ಲಿ ವಾಸ ಮಾಡೋಕ್ಕೆ ಯಾವುದೇ ಕಾರಣಕ್ಕೂ ಅನುಮತಿ ಇಲ್ಲ. ಈ ಕಣಿವೆ ಪ್ರದೇಶದವರು ಬೆಟ್ಟದ ಮೇಲೆ ಹೋಗೋ ಹಾಗಿಲ್ಲ, ಬೆಟ್ಟದ ಕಡೆಯವರು ಈ ಕಡೆ ಬರೋ ಹಾಗಿಲ್ಲ ಅಂತ ಅವರಲ್ಲೇ ಒಂದು ಕಾಲದಿಂದ ಬಂದಿರತಕ್ಕಂಥ ಒಂದು ನಿಯಮದ ರೀತಿ ಬದುಕ್ತಾ ಇದ್ದಾರೆ. ಪರಿಶಿಷ್ಟ ಪಂಗಡಗಳ ಪಟ್ಟಿಗೆ ಸೇರಿಸಿದ್ರೆ ಈಗ ಇವರು ಕೂಡ ಭೂಮಿ ಖರೀದಿ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಹೀಗಾಗಿ ತನಗೂ ST ಸ್ಥಾನಮಾನ ಸಿಗಬೇಕು ಅಂತ ಮೈತೇಯಿ ಸಮುದಾಯ ಒತ್ತಾಯ ಮಾಡಿದ್ರು. ನಮಗೂ ಒಂದು ಭೂಮಿನ ಖರೀದಿ ಮಾಡ್ತಕ್ಕಂಥ ಅವಕಾಶ ಮಾಡಿಕೊಡಿ, ನಾನು ಎಲ್ಲ ಭೂಮಿ ಖರೀದಿ ಮಾಡ್ತೀನಿ, ಬದುಕ್ತೀನಿ ಅಂತ, ನನಗೆ ST ಸ್ಥಾನಮಾನ ಸಿಕ್ಕರೆ ಮಾತ್ರ ಸಾಧ್ಯ ಅಂತ. ಆದರೆ ಇದು ಸಾಂವಿಧಾನಿಕ ಸುರಕ್ಷತೆಗೆ ಧಕ್ಕೆ ಅಂಥೇಳಿ ಬುಡಕಟ್ಟು ಸಮುದಾಯದ ಆತಂಕ ಇತ್ತು. ಹಾಗಾಗಿ ಮೈತೇಯಿ ಸಮುದಾಯದ ಬೇಡಿಕೆಯನ್ನು ಕುಕಿ ಬುಡಕಟ್ಟು ಸಮುದಾಯ ವಿರೋಧ ಮಾಡಿದ್ರು. ಇತ್ತೀಚೆಗೆ ಅಂದರೆ ನಾವೇ ಡಾಮಿನೆಂಟ್ ಆಗಿರಬೇಕು, ಗುಡ್ಡದ ಮೇಲಿರೋರೇ ನಮ್ಮದೇ ಇದೆಲ್ಲವೂ ಆಗಿರಬೇಕು ಅಂಥೇಳಿ ಅವ್ರು ಶುರು ಮಾಡಿದ್ರು. ಈ ಕಡೆ ಮೈತೇಯಿ ST ಪಟ್ಟಿಗೆ ಸೇರಿಸುವ ಕುರಿತು ರಾಜ್ಯಕ್ಕೆ ಹೈಕೋರ್ಟ್ ನಿರ್ದೇಶನ ಕೊಟ್ಟುಬಿಡ್ತು. ಸೇರಿಸಲೇಬೇಕು ಅವ್ರನ್ನ, ನೀವು ಯಾರೋ ಕುಕಿಗಳು ಹೇಳ್ತಾರೆ ಅವ್ರು ಹೇಳ್ತಾರೆ ಅಂತ ನೀವು ಕೇಳೋಕ್ಕಾಗಲ್ಲ, ಸೇರಿಸಿ ಅವ್ರನ್ನ ಆ ಪಟ್ಟಿಗೆ ಅಂತ ಹೈಕೋರ್ಟ್ ಹೇಳಿಬಿಡ್ತು. ಸರ್ಕಾರಕ್ಕೆ ಹೈಕೋರ್ಟ್ ನಿರ್ದೇಶನ ಕೊಟ್ಟ ಮೇಲೆ ಗಲಭೆ ಶುರುವಾಯಿತು, ಹಿಂಸಾರೂಪಕ್ಕೆ ತಿರುಗ್ತದು, ಹಲವಾರು ಜನ ಸಾವನ್ನಪ್ಪಿದ್ರು. ಇಲ್ಲಿ ತಾತ್ಪರ್ಯ ಏನು ಅಂತ ಹೇಳಿದ್ರೆ ಬೇಸಿಕಲಿ ಇಷ್ಟೊಂದು ಇದು ಬಿಗಡಾಯಿಸ್ತಾ ಇರಲಿಲ್ಲ. ಆದರೆ ವಾಸ್ತವದಲ್ಲಿ ಇಲ್ಲಿ ಬಹುಸಂಖ್ಯಾತ ಅಲ್ಪಸಂಖ್ಯಾತ 10% ಜನಗಳ ಕಡೆಗೆ ಯಾರು ನಿಂತ್ಕೊಂಡ್ರು, 90% ಜನಗಳ ಕಡೆಗೆ ಯಾರು ನಿಂತ್ಕೊಂಡ್ರು ಎನ್ನುವುದರ ಆಧಾರದ ಮೇಲೆ ಈ ಗಲಭೆಗೆ ಕೆರೋಸಿನ್ನು, ಪೆಟ್ರೋಲು, ಡೀಸೆಲ್ ಎಲ್ಲ ಸುರಿದ್ರು. ವಾಸ್ತವ ಇದು. ಇದು ರಾಜಕೀಯ ಮೇಲಾಟ ಆಗಿ ಬಹುಸಂಖ್ಯಾತರು ಯಾರಿದ್ರೋ ಅವ್ರ ಪರವಾಗಿ ನಿಂತ್ಕೊಳ್ಳೋ ಕೆಲಸವನ್ನು ರಾಜಕೀಯ ಪಕ್ಷ ಮಾಡ್ತಲ್ಲಿ. ಆ ಕಾರಣಕ್ಕೆ ಏನಾಯಿತು, ಆ ಕುಮ್ಮಕ್ಕಿಂದ ಇನ್ನಷ್ಟು ಗಲಭೆಗಳು ಜಾಸ್ತಿ ಆಯಿತು ಅಂತ ವರದಿ ಇದೆ. ಡೀಟೇಲ್ಸ್ಕೊಳ್ಳೋಕೆ ಇದೀಗ ಪ್ರಭು ಇದ್ದಾರೆ. ಪ್ರಭು, ಎಲ್ಲಿಗೆ ಬಂತು ಮಣಿಪುರ ಗಲಭೆ, ಮೈತೇಯಿ, ಕುಕಿ ಈ ವಿಚಾರಗಳು ಅಂತ?
ರಮಾಕಾಂತ್, ನಿಜಕ್ಕೂ ಮಣಿಪುರ ಏನಿದೆ, ಈಶಾನ್ಯ ರಾಜ್ಯ ಮಣಿಪುರದಲ್ಲಿ ಮಾನವೀಯತೆ ಸತ್ತು ಹೋಗಿ ತಮ್ಮವರನ್ನ ಕಳೆದುಕೊಂಡಂತಹ ನೋವು, ಆ ದುಃಖ ಮತ್ತು ನೆಮ್ಮದಿ, ನಿದ್ರೆ ಇವೆಲ್ಲ ಜನರು, ಅಲ್ಲಿನ ಜನರು ಕಳೆದುಕೊಂಡು ಇವತ್ತಿಗೂ ಒಂದು ವರ್ಷ ಆಯಿತು. ಅದು ಹಾಗೆ ನಿರಂತರವಾಗಿ ಮುಂದುವರಿತಾ ಇದೆ. ನಾವು ಯಾವಾಗ ಇದರಿಂದ ಮುಕ್ತರಾಗ್ತೀವಿ ಅನ್ನುವಂತಹ ಒಂದೇ ಒಂದು ಪ್ರಶ್ನೆ ಎಲ್ಲರಲ್ಲೂ ಕೂಡ ಕಾಡ್ತಾ ಇದೆ. ಮೇ 3ಕ್ಕೆ ಶುರುವಾದಂತಹ ಆ ಒಂದು ಉರಿ ಏನಿದೆ, ಆ ಒಂದು ಸಂಘರ್ಷ ಏನಿದೆ, ಈ ಕ್ಷಣದವರೆಗೂ ಕೂಡ ನಿಂತಿಲ್ಲ. ಸಣ್ಣ ಪುಟ್ಟ ಗಲಾಟೆಗಳು ಆಗ್ತಾ ಇದ್ದಾವೆ. ಮತ್ತು ಮೊನ್ನೆ ಲೋಕಸಭಾ ಮತದಾನದ ಸಂದರ್ಭದಲ್ಲೂ ಕೂಡ ಸಾಕಷ್ಟು ರೀತಿಯಾದಂತಹ ಗಲಭೆಗಳಾಯಿತು. ಬಟ್ ಈಗ ಪ್ರಶ್ನೆ ಬಂದಿರೋದು, ಮಣಿಪುರದಲ್ಲಿ ಶಾಂತಿ ಸುವ್ಯವಸ್ಥೆ ಸ್ಥಾಪನೆ ಆಗೋದು ಯಾವಾಗ, ಜನರು ನೆಮ್ಮದಿಯಿಂದ ಬದುಕೋದು ಯಾವಾಗ ಅಂತ ಹೇಳಿ. ಯಾಕಂತ ಹೇಳಿದ್ರೆ 220ಕ್ಕೂ ಹೆಚ್ಚಿನ ಜನರು ಅಲ್ಲಿ ಬಲಿಯಾಗ್ತಾರೆ, 60,000 ಜನರು ನಿರಾಶ್ರಿತರಾಗ್ತಾರೆ, ಅಂದರೆ ವಲಸೆ ಹೋಗ್ತಾರೆ. ಒಂದು ಉದಾಹರಣೆಯನ್ನು ನಾವು ಜಸ್ಟ್ ಗಮನಿಸ್ತಾ ಇದ್ವಿ. ಅಲ್ಲಿನ ಒಬ್ಬ ಮಹಿಳೆ ಹೇಳ್ತಾ ಇದ್ರು, ನನಗೆ ಮದುವೆಯಾಗಿ ಒಂದು 15 ವರ್ಷ ಆಯಿತು, ಕುಕಿ ಅಂದರೆ ಅಂತರ್ಜಾತೀಯ ವಿವಾಹ ಅವರದು, ಆಕೆ ಕುಕಿ ಸಮುದಾಯದವಳು, ಇವನು ಮೈತೈ ಸಮುದಾಯದವನು. ಇಂಫಾಲ್ನಲ್ಲಿ ಅವರು ವಾಸವನ್ನ ಮಾಡ್ತಾ ಇದ್ರು ಮೊದಲಿಗೆ, ಅಂದರೆ ಮೊದಲು ಈ ಘರ್ಷಣೆ ಆಗೋದಕ್ಕಿಂತ ಮುಂಚೆ. ಈ ಘರ್ಷಣೆ ಆಗೋಕೆ ಶುರುವಾದಾಗಿನಿಂದ ಸ್ವಲ್ಪ ಭಯ ಶುರುವಾಯಿತು. ಗಂಡ ಹೆಂಡತಿನ ತವರು ಮನೆ ಕಳಿಸಿದ ಚುರಾಚಂದಪುರ ಅಲ್ಲಿ ಸ್ವಲ್ಪ ಈಗ ಗಲಭೆ ಕಡಿಮೆ ಆಗಿದೆ.
ಮತ್ತೀಗ ಮಕ್ಕಳಿದಾವೆ, ಎರಡು ಮಕ್ಕಳಿದಾವೆ. ಹಾಗಾಗಿ ಮದುವೆ ಆದರೂ ಕೂಡ ತಮ್ಮವರೊಂದಿಗೆ ಬದುಕೋಕ್ಕಾಗ್ತಾ ಇಲ್ಲ, ತಮ್ಮ ಮಕ್ಕಳ ಮುಖವನ್ನು ನೋಡೋಕ್ಕಾಗ್ತಾ ಇಲ್ಲ. ಗಂಡ ಒಂದು ಕಡೆ, ಹೆಂಡತಿ ಒಂದು ಕಡೆ, ಅವನು ಇಂಫಾಲ್ನಲ್ಲಿ, ಈಕೆ ಚುರಾಚಂದ್ಪುರದಲ್ಲಿ, ಮತ್ತು ಮಕ್ಕಳನ್ನ ಕರ್ಕೊಂಬರೋದು ಮಿಜೋರಾಂನಲ್ಲಿ. ಅದು ಎರಡು ಪ್ಲೇಸ್ಗಳೆಲ್ಲ ಮಿಜೋರಾಂನಲ್ಲಿ ಮಕ್ಕಳನ್ನ ಕರ್ಕೊಂಡು ಬಂದು ತಾಯಿಗೆ ಒಂದು ಪ್ರೀತಿಯನ್ನು ಕೊಡುವಂಥ ಕೆಲಸ. ಅಂದರೆ ಅದು ಕಳೆದ ಒಂದು ವರ್ಷದಿಂದಲೂ ಕೂಡ ಮುಖ ನೋಡಿಲ್ವಂತೆ. ಅಂತಹ ಪರಿಸ್ಥಿತಿ ಈಗ ಸದ್ಯಕ್ಕೆ ಮಣಿಪುರದಲ್ಲಿ ನಿರ್ಮಾಣ ಆಗಿದೆ. ಇದು ಕೇವಲ ಒಂದು ಉದಾಹರಣೆ ಅಂತೆ, ಇಂತಹ ಪ್ರಕರಣಗಳು ಕೂಡ ಸಾಕಷ್ಟಿದ್ದಾವೆ. ಬಟ್ ಈಗ congress ಸರ್ಕಾರ ಕೂಡ ನಿರಂತರವಾಗಿ ವಾಗ್ದಾಳಿ ನಡೆಸ್ಕೊಂಡು ಬರ್ತಾ ಇತ್ತು. ಬಟ್ ಈಗ ಖರ್ಗೆ ಆಗಿರ್ಬೋದು, ಜಯರಾಮ್ ರಮೇಶ್ ಆಗಿರ್ಬೋದು, ಟ್ವೀಟ್ ಮೂಲಕ ಕರಾಳ ಘಟನೆಗಳನ್ನು ನೆನಪಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಉದಾಸೀನತೆ, ಕೇಂದ್ರ ಸರ್ಕಾರದ ಉದಾಸೀನತೆ, ಪ್ರಧಾನಿಯವರ ಮೌನ, ಇದೆಲ್ಲ ಬೆಂಕಿ ಹೊತ್ತಲಿಕ್ಕೆ ಕಾರಣ ಆಯಿತು ಅನ್ನುವಂಥದ್ದು. ಅಮಿತ್ ಶಾ ಹೋದರೂ ಕೂಡ ಸಮಸ್ಯೆಗೆ ಪರಿಹಾರ ಸಿಗಲಿಲ್ಲ. ಅಸ್ಸಾಂ, ತ್ರಿಪುರಾ ಮತ್ತು ಅರುಣಾಚಲ ಪ್ರದೇಶಕ್ಕೆ ಮೋದಿ ಅವರು ಹೋಗ್ತಾರೆ, ಆದರೆ ಪಕ್ಕದ ಮಣಿಪುರಕ್ಕೆ ಒಂದೆರಡು ನಿಮಿಷ ಕೂಡ ಭೇಟಿ ಕೊಡಲಿಲ್ಲ. ಹಾಗಾಗಿನೇ ಈಗ ಈ ಸಾವಿನ ಮೇಲೆ ಸವಾರಿ ಮಾಡುವಂಥ ಕೆಲಸ ಅಥವಾ ಇಬ್ಬರು ಹೆಣ್ಣು ಮಕ್ಕಳ ಬೆತ್ತಲೆ ಮೆರವಣಿಗೆ ಪ್ರಕರಣ ಇಡೀ ದೇಶ, ಇಡೀ ವಿಶ್ವದ ಮುಂದೆ ತಲೆ ತಗ್ಗಿಸುವಂಥ ಘಟನೆ ಆದರೂ ಕೂಡ ಇನ್ಮೇಲಾದರೂ ಅಲ್ಲಿನ ಜನರಿಗೆ ಮುಕ್ತವಾಗಿ ಬದುಕಲಿಕ್ಕೆ ಅಥವಾ ಅಲ್ಲಿನ ಒಂದು ಜನರಿಗೆ ಈಗಲಾದರೂ ಕೂಡ ನೆಮ್ಮದಿಯ ನಿಟ್ಟುಸಿರು ಸಿಗುತ್ತಾ ಇಲ್ವಾ ಅನ್ನೋದನ್ನು ಕಾದು ನೋಡಬೇಕು.
Okay
ಅವರು ಒಂದೇ ಪ್ರಶ್ನೆ, ನಾವು ಮೊದಲಿನಂತೆ ಬದುಕುವಂತಾಗಬೇಕು, ಈ ಎಲ್ಲ ಸಂಘರ್ಷಗಳು ಅಂತ್ಯವಾಗಬೇಕು ಅಂತ ಜನ ಈ ಕ್ಷಣದವರೆಗೂ ಕೂಡ ಅದನ್ನೇ ಬಯಸ್ತಾ ಇದ್ದಾರೆ.
okay,
ರಮಾಕಾಂತ್.
thank you Prabhu.